ಸ್ನೇಹಿತರೆ, ಎಲ್ಲ ಒಂದು ಅಭ್ಯರ್ಥಿಗೆ ಖುಷಿಯ ವಿಚಾರ ನೋಡಿ, ಕರ್ನಾಟಕ ರಾಜ್ಯದ ಬೆಂಗಳೂರಿನಲ್ಲಿ ಅರ್ಜಿಯನ್ನ ಕರೆದಿದ್ದಾರೆ. ನೇರವಾಗಿ ಸಂದರ್ಶನ ಮೂಲಕ ಆಯ್ಕೆ ಮಾಡ್ತಾರೆ. ಇಲ್ಲಿ ಕಾಣಿಸ್ತಾ ಇರಬಹುದು, ಅಧಿಸೂಚನೆ ರಿಲೀಸ್ ಮಾಡಿದಂತ ದಿನಾಂಕ ಯಾವುದೇ ರೀತಿಯಾಗಿ ಗೋಲ್ಫರಾನ್ ಹೇಳ್ತಾ ಇಲ್ಲ. 10 ಜೂನ್ 2025ರಂದು ಹೊಸ ನೋಟಿಸ್ ರಿಲೀಸ್ ಮಾಡಿದ್ದಾರೆ. ನೋಡಿ, ನಾನು ಮೊದಲಿಗೆ ತಿಳಿಸ್ಕೊಡ್ತಾ ಇದ್ದೇನೆ, ಆಸಕ್ತಿ ಇದ್ದಂತ ವಿದ್ಯಾರ್ಥಿಗಳು ಮಾತ್ರ ಅಪ್ಲೈ ಮಾಡಿ. ಅದನ್ನ ಬಿಟ್ಟು ಫೇಕ್ ಆಗಿರುವಂತ ಕಮೆಂಟ್ ಅನ್ನ ಹಾಕಬೇಡಿ. ಕೆಲವು ಜನ ಫಾಲ್ತು ಮಂದಿ ಮನೆಯಲ್ಲಿ ಅವಪ್ಪ ಹೇಳಲ್ಲ ಕೇಳಲ್ಲ, ಬರೇ ಫಾಲ್ತು ಚಪ್ರಿ ಮಂದಿ ಇರ್ತಾರಲ್ಲ, ಅಂತ ಒಂದು ಅಭ್ಯರ್ಥಿಗಳು ಕಮೆಂಟ್ ಮಾಡ್ತಾರ. ಯಾರು ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೋಬೇಕು, ಒಳ್ಳೆ ಮನೆ, ಒಳ್ಳೆ ಆಸ್ತಿ, ಅದ ನಂತರ ಒಳ್ಳೆ ಮರ್ಯಾದೆ ಸಂಪಾದನೆ ಮಾಡ್ಬೇಕಂತ ಇರ್ತಾರಲ್ಲ, ಅಂತವ್ರಿಗೆ ಕಷ್ಟ ಗೊತ್ತಿರತ್ತೆ. ಆದ್ರೆ ಚಪ್ರಿ ಮಂದಿ ಇರ್ತಾರಲ್ಲ, ಅಂತವ್ರಿಗೆ ಸೆಗಣಿ ಬೆಳೆದಂದ್ರು ಅದು ಕೂಡ ಗೊತ್ತಿರಲ್ಲ. ಆ ಒಂದು ಸೆಗಣಿ ಬರೋದಕ್ಕೆ ಕೂಡ ಅರ್ಹತೆ ಇರೋದಿಲ್ಲ ಅವರು. ನೋಡಿ, ಒಟ್ಟಾರೆ ಹೇಳ್ತಾ ಇದ್ದೇನೆ, ವಿಡಿಯೋ ಕೊನೆತನಕ ನೋಡಿ, ಮತ್ತೆ ಆಸಕ್ತಿ ಇದ್ದಂತ ವಿದ್ಯಾರ್ಥಿ ಮಾತ್ರ ನೋಡಿ. ಇಲ್ಲೇನು ಕಾಣಿಸ್ತಾ ಇದೆಯಲ್ಲ, 10 ಜೂನ್ 2025ರಂದು ನೋಟಿಸ್ ರಿಲೀಸ್ ಮಾಡಿದ್ದಾರೆ. ಆಸಕ್ತಿ ಇದ್ದಂತ ವಿದ್ಯಾರ್ಥಿಗಳು ಮಾತ್ರ ಅರ್ಜಿ ಸಲ್ಲಿಸಿ. ಮೊದಲಿಗೆ ಹೇಳ್ತಾ ಇದ್ದೇನೆ, ಬೆಂಗಳೂರಿನಲ್ಲಿ ಅರ್ಜಿ ಕರೆದಿದ್ದಾರೆ. ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ರಶಾಂತ್ ಅಕಾಡೆಮಿ ಚಾನಲ್ ಅನ್ನ. ಇನ್ನೊಂದು ಹೇಳ್ತಾ ಇರೋದು, ಮಹಿಳೆಯರು ಮತ್ತು ಪುರುಷರು ಇಬ್ರು ಅಪ್ಲೈ ಮಾಡಬಹುದು, ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ. ನೋಡಿ, ಅರ್ಜಿ ಸಲ್ಲಿಸುವಂತ ವಿದ್ಯಾರ್ಥಿಗಳಿಗೆ ಎಲ್ಲಿ ಖಾಲಿ ಇದಾವೆ ಅದರ ಬಗ್ಗೆ ತಿಳ್ಕೊಬೇಕಾಗತ್ತೆ. ಎಲ್ಲಿ ಖಾಲಿ ಇದಾವೆ ಮತ್ತೆ ಯಾವ ಒಂದು ಪೋಸ್ಟ್ ಖಾಲಿ ಇರತ್ತೆ. ನಮ್ಮ ಒಂದು ಕರ್ನಾಟಕ ರಾಜ್ಯದ KHPT ದಲ್ಲಿ ಸಂಸ್ಥೆಯಲ್ಲಿ ಅರ್ಜಿಯನ್ನ ಕರೆದಿದ್ದಾರೆ. ನಮ್ಮ ಒಂದು ಕರ್ನಾಟಕ KHPT ಸಂಸ್ಥೆಯಲ್ಲಿ ಅರ್ಜಿಯನ್ನ ಕರೆದಿದ್ದಾರೆ. ಇಲ್ಲಿ ಆಯ್ಕೆಯಾದ ಅಭ್ಯರ್ಥಿಗೆ ಬೆಂಗಳೂರಿನಲ್ಲಿ ಪ್ರೋಗ್ರಾಮ್ ಮ್ಯಾನೇಜರ್ ಪೋಸ್ಟ್ ಖಾಲಿ ಇರುತ್ತೆ. ಈ ಒಂದು ಪ್ರೋಗ್ರಾಮ್ ಮ್ಯಾನೇಜರ್ ಪೋಸ್ಟ್ಗೆ ಇಲ್ಲಿ ಮಹಿಳೆಯರು ಮೊದಲನೇದಾಗಿ ಅಪ್ಲೈ ಮಾಡಬಹುದು, ಅದೇ ರೀತಿಯಾಗಿ ಪುರುಷರು ಅಪ್ಲೈ ಮಾಡ್ಬೋದು. ಇಲ್ಲ ಅದು ಇರ್ಲಿಲ್ಲ ಅಂದ್ರೆ ಎಕ್ಸ್ಪೀರಿಯನ್ಸ್ ಇದ್ದವರು ಅಪ್ಲೈ ಮಾಡ್ಬೋದು. ಎಷ್ಟೆಷ್ಟು ಎಕ್ಸ್ಪೀರಿಯನ್ಸ್ ಬೇಕೋ ಅದನ್ನು ಕೂಡ ಕೊಟ್ಟಿದ್ದಾರೆ. ಕ್ವಾಲಿಫಿಕೇಶನ್ ನೋಡಿ, ಮಾಸ್ಟರ್ ಡಿಗ್ರಿ ಪಾಸ್ ಆಗಿರಬೇಕು. ಮಾಸ್ಟರ್ ಕಂಪ್ಲೀಟ್ ಮಾಡಿದಂಥ ವಿದ್ಯಾರ್ಥಿಗಳು ಸ್ನಾತಕೋತ್ತರ ಪದವಿ ಅಥವಾ PhD complete ಮಾಡಿದವರು ಫುಡ್ ಸೈನ್ಸ್, ಫುಡ್ ಟೆಕ್ನಾಲಜಿಲಿ ಪಾಸ್ ಆಗಿರಬೇಕು. ಇದು ಒಂದು ಕಡೆ ಆದ್ರೆ ಮಿನಿಮಮ್ ಆಗಿ ನಿಮಗೆ 4ರಿಂದ 5 ವರ್ಷ ತನಕ ಸಡಿಲಿಕ್ಕಲ್ಲ, ವಯೋಮಿತಿ ಸಡಿಲಿಕ್ಕಲ್ಲ, ಎಕ್ಸ್ಪೀರಿಯನ್ಸ್ ಹೊಂದಿರಬೇಕಾಗತ್ತೆ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ, ವಯೋಮಿತಿ ಸಡಿಲಿಕ್ಕಲ್ಲ, 4 ವರ್ಷದಿಂದ 5 ವರ್ಷ ತನಕ ಎಕ್ಸ್ಪೀರಿಯನ್ಸ್ ಹೊಂದಿರಬೇಕು. ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಅದ್ರ ಬಳಿಕ ನಿಮಗೆ ಕೆಲವೊಂದು ನಾಲೆಜ್ ಹೊಂದಿರಬೇಕಾಗತ್ತೆ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ, ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ. ಅದ್ರ ಬಳಿಕ ನಿಮಗೆ ವಯೋಮಿತಿ ಎಷ್ಟಾಗಿರ್ಬೇಕು, ಅವ್ರು ಕೊಟ್ಟಿರೋಂಥ ಮಾಹಿತಿ ಪ್ರಕಾರ 18 ವರ್ಷದಿಂದ ನಿಮಗೆ 40 ವರ್ಷ, ಅದೇ ರೀತಿ 42 ವರ್ಷ, 43 ವರ್ಷ ಈ ರೀತಿಯಾಗಿ ಪಾಸಾದಂಥ ವಿದ್ಯಾರ್ಥಿಗಳು ಅಪ್ಲೈ ಮಾಡಬಹುದು. ಅದರಲ್ಲಿ ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ. ಮತ್ತು ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ, ಅದ್ರ ಬಳಿಕ ಇನ್ನಿತರ ಅರ್ಜಿ ಸಲ್ಲಿಸುವಂತ ವಿಳಾಸ ಸ್ವಲ್ಪ ಗಮನ ನೋಡಿ. 27ನೇ ತಾರೀಕು ಜೂನ್ ಕೊನೆಯ ದಿನಾಂಕ ಆಗಿರತ್ತೆ. ರೆಡ್ ಕಲರ್ದಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಕೊನೆಯ ದಿನಾಂಕ ಆಗಿರತ್ತೆ. ಛಪ್ರಿ ಮಂದಿ ಗೊತ್ತಾಗಲ್ಲ ಅದು. 27 ಜೂನ್ 2025 ಕೊನೆಯ ದಿನಾಂಕ ಆಗಿರತ್ತೆ. ಅದ್ರ ಬಳಿಕ ಅರ್ಜಿ ಸಲ್ಲಿಸುವಂತ ವೆಬ್ಸೈಟ್ ನೋಡಿ, ಇಲ್ಲಿ ಕೊಟ್ಟಿದಾರಲ್ಲ, ww.com KHPT ORG work with views ಅಂತ ಹೇಳಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಅಪ್ಲೈ ಮಾಡಿ. ಡೈರೆಕ್ಟ್ ಆಗಿ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ ಕೊಟ್ಟಿದ್ದೇವೆ, ಚೆಕ್ ಮಾಡ್ಕೊಳ್ಳಿ. ಅದ ನಂತರ ಇನ್ಸ್ಟಾದಲ್ಲಿ ಕೂಡ ಕೊಟ್ಟಿದ್ದೇನೆ, ಚೆಕ್ ಮಾಡ್ಕೊಂಡು ನನಗೆ ಮೆಸೇಜ್ ಮಾಡ್ಬೋದು.
ಅದೇ ರೀತಿಯಾಗಿ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬಹುದು. ಅವರೇ ಕೊಟ್ಟಿದ್ದಾರೆ ಆನ್ಲೈನ್ ಬಟನ್ ಇರತ್ತೆ, ಅಪ್ಲೈ ಮಾಡ್ಬೇಕಂತೇಳಿ. ಇದು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಅದ್ರ ಬಳಿಕ ಸ್ವಲ್ಪ ಇದಕ್ಕೆ ಸಂಬಂಧಪಟ್ಟಂತೆ ನಾಲೆಜ್ ನೋಡಿ, ಕೆಲವು ಮಾಹಿತಿ ನಿಮಗೆ ಗೊತ್ತಾಗಲ್ಲ. ಇನ್ನು ಅರ್ಜಿ ಸಲ್ಲಿಸುವಂತ ಅರ್ಜಿ ಶುಲ್ಕ ಯಾವುದೇ ರೀತಿಯಾಗಿರೋದಿಲ್ಲ ಇದರಲ್ಲಿ. ಕರ್ನಾಟಕ ಆರೋಗ್ಯ ಪ್ರಮೋಷನ್ ಟೆಸ್ಟ್ದಲ್ಲಿ ಅರ್ಜಿ ಕರೆದಿದ್ದಾರೆ. ಕರ್ನಾಟಕ ಆರೋಗ್ಯ ಪ್ರಮೋಷನ್ ಟೆಸ್ಟ್ ನಿಮ್ಮ ಒಂದು ಜಿಲ್ಲೆ ಕಮೆಂಟ್ ಮಾಡಿ ಮತ್ತು ನಿಮ್ಮ ಒಂದು ಜಿಲ್ಲೆಯಲ್ಲಿ ಈ ಒಂದು ಕರ್ನಾಟಕ ಆರೋಗ್ಯ ಪ್ರಮೋಷನ್ ಟೆಸ್ಟು ಯಾವಾಗ ಕರೀತಾರೆ ಹೇಳ್ತೇನೆ ನಾನು. ಆ ಒಂದು ಸಂಸ್ಥೆಗೆ ಭೇಟಿ ಕೊಟ್ಟು ಅಥವಾ ಕಾಲ್ ಮಾಡಿ ತಿಳ್ಕೊಂಡು ನಾನು ನಿಮಗೆ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಕಮೆಂಟ್ ಮಾಡಿ. ಟೋಟಲ್ ಆಗಿ ಒಂದು ಪೋಸ್ಟ್ ಇರತ್ತೆ. ಇಲ್ಲಿ ಅವರೇ ಕೊಟ್ಟಿದ್ದಾರೆ ಒಂದು ಪೋಸ್ಟ್ ಇರತ್ತೆ ಅಂತ ಹೇಳಿ. ಇಲ್ಲಿದೆ ನೋಡಿ, ಒಂದು ಪೋಸ್ಟ್ ಇರತ್ತೆ ಬೆಂಗಳೂರಿನಲ್ಲಿ. ಮತ್ತು ಕಾರ್ಯಕ್ರಮದ ವ್ಯವಸ್ಥಾಪಕ ಪೋಸ್ಟ್ ಇರತ್ತೆ ಇದು. ಸ್ನಾತಕೋತ್ತರ ಪದವಿ ಮತ್ತು PhD pass ಆಗಿರಬೇಕು, ಅನುಭವ ಹೊಂದಿರಬೇಕು ಮತ್ತು ಸಂದರ್ಶನ ಮುಖಾಂತರ ಮಾತ್ರ ಆಯ್ಕೆ ಮಾಡ್ತಾರೆ. ಸಂದರ್ಶನ ಅನುಭವ ಅಷ್ಟೇ ನಾವು ಕೊಟ್ಟಿದ್ದಾರೆ. ಅದನ್ನ ಬಿಟ್ಟು ನೀವು ಹೇಳೇ ಇಲ್ಲ, ಅದನ್ನ ಗೊತ್ತಿಲ್ಲ, ನನಗಾದ್ರೂ ಮೊದಲು ಗೊತ್ತಿರತ್ತ. ನಾನು ಕೂಡ ವಿಡಿಯೋ ನೋಡಿ ಅದ ನಂತರ ನೋಟಿಫಿಕೇಶನ್ ನೋಡಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೇನೆ. ಸರ್ಕಾರದಿಂದ ಬಂದಂತ ನೋಟಿಫಿಕೇಶನ್ ಚಪ್ರಿಗತೆ ಅಲ್ಲ ನಿಮ್ಗತೆ. ಇನ್ನು ಅದು ಅರ್ಜಿ ಸಲ್ಲಿಸುವಂತ ದಿನಾಂಕ ನೋಡಿ, 10/6/2025ರಿಂದ 27 ಜೂನ್ 2025ರ ತನಕ ಮಾತ್ರ ಅವಕಾಶ ಇರತ್ತೆ. ಇದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ತಿಳಿದಿದೆ ಅಂತ ಅನ್ಕೋತೇವೆ. ಏನಾದ್ರೂ ಡೌಟ್ ಇತ್ತಂದ್ರೆ ಅಥವಾ ಏನಾದ್ರೂ ಇಂಪಾರ್ಟೆಂಟ್ ಮಾಹಿತಿ ಬೇಕಾಗಿತ್ತಂದ್ರೆ ನನಗೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ.